ಬೆಂಗಳೂರು ಆಟೋರಿಕ್ಷಾ ಡೀಲರ್ಸ್ ಮತ್ತು ಡ್ರೈವರ್ಸ್ ಅಸೋಸಿಯೇಷನ್ ತಮ್ಮ 20ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ಸರ್ವಧರ್ಮದ ಗುರುಗಳು ಹಾಗೂ ಗಣ್ಯರನ್ನು ಗೌರವಿಸಿದರು. ಮುಖ್ಯ ಅತಿಥಿಗಳಾಗಿ ಶ್ರೀಯುತ ರಾಮಲಿಂಗಾರೆಡ್ಡಿ, ಕರ್ನಾಟಕ ರಾಜ್ಯ ಸಾರಿಗೆ ಮತ್ತು ಮುಜರಾಯಿ ಖಾತೆಯ ಸಚಿವರು, ಶ್ರೀ ಮೌಲಾನಾ ಸೂಫಿ ವಲಿಬಾ ಖಾದ್ರಿ, ರಾಜ್ಯ ಅಧ್ಯಕ್ಷರು, ಅಖಿಲ ಕರ್ನಾಟಕ ಸೂಫಿ ಸಂತರ ಸಂಘ, ಶ್ರೀ ಶ್ರೀನಿವಾಸ ಭಟ್ಟರು ಮಹಾಸ್ವಾಮೀಜಿ, ಕೋಟೆ ವೆಂಕಟೇಶ್ವರ ಶ್ರೀ ಮನ್ಪ್ರೀತ್ ಸಿಂಗ್ ಚಂದುಕ್, ಮಾಜಿ ನಿರ್ದೇಶಕರು ಕೆಎಂಡಿಸಿ, ಡಾಕ್ಟರ್ ಸ್ಯಾಮೆನ್ ಸ್ಮಿತ್ ನಿರ್ದೇಶಕರು ಟಿವಿ ಆಂಜಲಿ ಸ್ಟೇಕ್ ಕಂಪನಿಯನ್ ಆಫ್ ಇಂಡಿಯಾ ಚರ್ಚ್, ಶ್ರೀ ರೋಷನ್ ಲಾಲ್ ಫೈನಾನ್ಸ್ ಕಂಟ್ರೋಲರ್ ಕಿವರಾಜ್ ಮೋಟಾರ್ಸ್ ಮತ್ತು ಇನ್ನಿತರೆ ಗಣ್ಯರು ಉಪಸ್ಥಿತರಿದ್ದರು. ಅಧ್ಯಕ್ಷ ಶ್ರೀಯುತ ಶೇಖ್ ಅಹಮದ್, ಪ್ರಧಾನ ಕಾರ್ಯದರ್ಶಿ ಶ್ರೀ ಡಿಪಿ ರವಿಚಂದ್ರ, ಉಪಾಧ್ಯಕ್ಷ ಶ್ರೀ ತನ್ವೀರ್ ಪಾಷಾ, ಉಪಾಧ್ಯಕ್ಷ ದಾದು, ಜಂಟಿ ಕಾರ್ಯದರ್ಶಿ ತುಳಸಿ, ಜಂಟಿ ಕಾರ್ಯದರ್ಶಿ ಯಲ್ಲಪ್ಪ ಹಾಗೂ ಉಪೇಂದ್ರ ಕೃಷ್ಣಕುಮಾರ್, ಶಿವರಾಜ್ ಸೇರಿದಂತೆ ಉಪಸ್ಥಿತರಿದ್ದರು.
ಜೈ ಜೈ ಕರ್ನಾಟಕ. ನಮ್ಮ ಆಟೋರಿಕ್ಷಾ ಡೀಲರ್ ಡ್ರೈವರ್ ಅಸೋಸಿಯೇಷನ್ open ಆಗಿ 20 ವರ್ಷ ಆಯಿತು. ನಮ್ಮ ಆಟೋರಿಕ್ಷಾ ವರ್ಗದಲ್ಲಿ ಜಾತಿ ಮತ ಭೇದ ಇಲ್ಲ. ಅದಕ್ಕೆ ನಾವು ಯಾವ ಫಂಕ್ಷನ್ ಮಾಡಿದ್ರು ಮೂರು ಸ್ವಾಮೀಜಿಗಳು ಕರಿತೀವಿ, ಹಿಂದೂ, ಮುಸ್ಲಿಂ, ಕ್ರೈಸ್ತರನ್ನ. ಇದೊಂದು ಸಿಖ್ ಅವ್ರ ನಾಲ್ಕು ಜನನು ಕರಿತೀವಿ. ಯಾಕಂದ್ರೆ ನಮ್ದು ಯಾರೇ ಆಟೋ ಅಂದ್ರೆ ಹಿಂದೆ ಖಾಲಿ ಇದ್ರೆ ಕೈ ತೋರಿಸ್ತಾರೆ. ಜಾತಿ ಧರ್ಮ ಇಲ್ಲ, ಅವ್ರನ್ನ ಕುಂಡ್ರಿಸಲ್ಲ, ಇನ್ ಕುಂಡ್ರಿಸಲ್ಲ, ದೇವಸ್ಥಾನದಲ್ಲಿ ಬರಬಾರ್ದು, ಆ ಥರ ಏನಿಲ್ಲ. ನಮ್ದ್ರಲ್ಲಿ ಎಲ್ಲರೂ ಸರ್ವರು ಬದುಕಬೇಕು ಅನ್ನೋ ನಮ್ದು ಉದ್ಯಮ. ಈ ಆಟೋರಿಕ್ಷಾ ಮೂರು ಚಕ್ರದಲ್ಲಿ ಇನ್ನೊಂದು ಚಕ್ರ ಟೆನ್ಷನ್ ಅಲ್ಲೇ ಓಡ್ತದೆ. ಆ ಟೆನ್ಷನ್ಗೆ ಪರಿಹಾರ ದೇವರು ಹಂಗೆ ಒಂದು ರೂಟ್ ಕೊಟ್ಟಿದ್ರು, ರಾಂಗ್ ರೂಟ್ ಕೊಟ್ಟು ಒಂದು ಸ್ಟ್ರೈಟ್ ರೂಟ್ ಕೊಟ್ಟು ನಮ್ಮ ರೋಷನ್ ಲಾಲ್ ಸರ್ ಸಪೋರ್ಟ್ ಮಾಡ್ತಾರೆ, ಕ್ಯೂರಾಜ್ ಮೋಟರ್ಸ್ನ ಫೈನಾನ್ಸ್ ಕಂಟ್ರೋಲರ್ ಆಗಿ. ಇನ್ನೊಂದು ನಮ್ಮ ಅಸೋಸಿಯೇಷನ್ ಓಪನ್ ಆಗಿ 20 ವರ್ಷ ಸುದೀರ್ಘವಾಗಿ ನಡ್ಸ್ಕೊಂಡ್ ಬಂದಿದ್ದೀವಿ. ನಮ್ಮ ಎಲ್ಲ ಆಟೋ ರಿಕ್ಷಾ ಬಂದವರಿಗೆ, ನಮ್ಮ ಡೀಲರ್ಗಳಿಗೆ ಹೃತ್ಪೂರ್ವಕ ವಂದನೆಗಳು. ನಾನು ಎರಡು ಸರಿ ಮೂರು ಸರಿ ಎಲೆಕ್ಟ್ ಮಾಡಿ ನನಗೆ ತಿರ್ಗಾ ಸೆಕ್ರೆಟರಿ ಪೋಸ್ಟ್ ಕೊಟ್ಟಿದ್ದಾರೆ. ಅದೇ ಥರ ಅಹಮದ್ ಬೇಗು ಪೋಸ್ಟ್ ಕೊಟ್ಟಿದ್ದಾರೆ. ಈ ನಾವು ಯಾವತ್ತು 2004ರಲ್ಲಿ ಯಾವ ಹುಮ್ಮಸ್ಸಿಂದ ಕೆಲಸ ಮಾಡ್ತಾ ಇದ್ರೋ ಇವತ್ತು ಅದೇ ಹುಮ್ಮಸ್ಸಿಂದ ಕೆಲಸ ಮಾಡ್ತಾರೆ ಅಹಮದ್ ಬೈ. ನಾನು ಸ್ವಲ್ಪ ಸುಸ್ತಾಗಿದ್ದೀನಿ 20 ಅರವತ್ತು. ಹಾಗಾದ್ರೆ ಅವರು ಇವತ್ತೂ ಅದೇ ಯೌವನದಲ್ಲಿ ಕೆಲಸ ಮಾಡ್ತಾರೆ. ನಾವು ಯಾವತ್ತೂ ಯಾರ ಮೇಲೆ ಒಂದು ಕಂಪ್ಲೇಂಟ್ ಬರ್ದಿಲ್ಲ. ಬರೀ ನಮ್ಗೇನ್ ಕುಂದು ಕೊರತೆ ಇದೆಯೋ, ಒಂದು ಕೋರ್ಟಿಂದಾಗ್ಲಿ ಒಂದು ಮಿನಿಸ್ಟ್ರಿಂದಾಗ್ಲಿ, ನಮ್ಮ ಅಸೋಸಿಯೇಷನ್ ಮುಂದೆ ನಿಂತ್ಕೊಂಡು ಕೆಲಸ ಮಾಡ್ತೀವಿ. ಒಂದು RTO problem ಆಗಲಿ, ಯಾರದೇ ಪ್ರಾಬ್ಲಮ್ ಆಗಲಿ, ನಾವು ಮುಂದೆ ನಿಂತ್ಕೊಂಡು ಕೆಲಸ ಮಾಡ್ತೀವಿ. ಯಾರಿಂದನೂ ಯಾರ ಹತ್ರನೂ ಒಂದು ರೂಪಾಯಿ ಆಶಿಸಲ್ಲ. ಆ ಥರ ಮಾಡಿ ನಡ್ಸ್ಕೊಂಡ್ ಬಂದಿದ್ವಿ. ಎಲ್ಲರಿಗೂ ಅನುಕೂಲ ಮಾಡಿದ್ವಿ. ಕೋವಿಡ್ ಟೈಮಲ್ಲಿ ಹೆಚ್ಚು ಕಮ್ಮಿ 2 ಕೋಟಿ ರೂಪಾಯಿದು ರೇಷನ್ ಹಂಚಿದ್ದೀವಿ. ಕೋವಿಡ್ ಆದಮೇಲೆ ಫಂಡ್ಸ್ ಕಮ್ಮಿ ಇರೋದ್ರಿಂದ ಸ್ವಲ್ಪ ಆಕ್ಟಿವಿಟೀಸ್ ಕಮ್ಮಿ ಆಗಿದೆ. ನಿಮ್ಮೆಲ್ಲ ಸ್ವಾಮೀಜಿಗಳ ಆಶೀರ್ವಾದದಿಂದ ನಮ್ಗೆ ಮುಂಚೆ ಹಂಗೆ ವೈಭವವಾಗಿ ನಡೀತಾ ಇತ್ತು, ಹಂಗೆ ನಡೀಲಿ ಅಂದ್ಬಿಟ್ಟು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಿ ಅಂತ.
ಬಂಧುಗಳು, ಎಲ್ಲ ಸಮುದಾಯದಿಂದ ಬಂದಿರೋರು, ಗುರುಗಳು, ಶ್ರೀ ಅಹಮದ್ ಸಾಬ್ಜಿ ಅವರು President, Auto Drivers and Dealers Association, Roshan Lal ji, आपको बहुत बहुत नमस्कार, Finance Controller, Auto Dealers Association, and DP Ravichandran ji, आपको भी बहुत बहुत ನಮಸ್ಕಾರ. ಇವತ್ತು ಇದು ಆಟೋ ಡ್ರೈವರ್ಸ್ ಆ್ಯಂಡ್ ಡೀಲರ್ ಅಸೋಸಿಯೇಷನ್ನ 20ನೇ ವರ್ಷದ ಆ್ಯನಿವರ್ಸರಿ ಪ್ರೋಗ್ರಾಮಲ್ಲಿ ನಾವು ಇಲ್ಲಿ ಭಾಗ್ಯ ಆಗಿದ್ದೀವಿ ಅಂತ ನಮಗೆ ಇದೊಂದು ಭಾಗ್ಯನೇ. ಆಟೋ ಡ್ರೈವರ್ಸು ನಮ್ಮ ಚಿಕ್ಕ ಮಕ್ಕಳು ಇರಬೇಕಂದ್ರೆ, ಸ್ಕೂಲ್ಗೆ ಹೋಗ್ಬೇಕಂದ್ರೆ ನಮ್ಮ ತಂದೆ ತಾಯಿ ಒಂದು ಭರವಸೆಯಲ್ಲಿ ಮಕ್ಕಳನ್ನ ಕಳಿಸ್ತಾ ಇದ್ರು. ಅದೇ ಭರವಸೆ ನಡ್ಸ್ಕೊಂಡು 20 ವರ್ಷ ನೀವು ನಡ್ಸ್ಕೊಂಡು ಬಂದಿದ್ದೀರಾ. ಒಂದು ಒಂದು ಚಿಕ್ಕದಾಗಿ ಒಂದು ಟೀಮ್ ಮಾಡಿಕೊಂಡು ನೀವು ಮುಂದೆ ಬಂದಿದ್ದೀರಾ ಅಂತ ನಾವು ಒಂದು ಆಶ್ವಾಸನೆ ಇದೆ ನಮಗೆ. ನಮಗೆ ಭಾಳ ಖುಷಿಯಾಗಿದೆ. ಈ ವರ್ಷ ಎಲೆಕ್ಷನ್ಸ್ ಇದೆ ಆ್ಯಂಡ್ ಎಲೆಕ್ಷನ್ಸಲ್ಲಿ ಸುಮಾರು ಪ್ರೊಪಗ್ಯಾಂಡ, ಸುಮಾರು ಅಜೆಂಡಾಗಳು ಇರ್ತದೆ. ನಂದು ಒಂದು ಬೇಡಿಕೆ ಇದೆ, ನಿಮ್ಮ ಅಸೋಸಿಯೇಷನ್ ಮುಖಾಂತರ ಹೆಂಗೆ ಎಲ್ಲ ಬೇರೆ ಅಸೋಸಿಯೇಷನಲ್ಲಿ ಕೆಲಸ ಮಾಡೋರು ಮತ್ತು ಭಾಗವಹಿಸಿರೋರಿಗೆ ಇನ್ಶೂರೆನ್ಸ್ ಸೌಲಭ್ಯ ಬಂದಿದೆ ಗೌರ್ಮೆಂಟ್ ಕಡೆಯಿಂದ, ನಿಮಗೂ ಈ ಸೌಲಭ್ಯ ಬರಬೇಕು. ಯಾಕಂದರೆ ನೀವು ಕಷ್ಟದಲ್ಲಿರ್ಬೇಕಂದ್ರೆ ಜನಗಳನ್ನ, ಇಲ್ಲ ಯಾವುದೋ ಆಕ್ಸಿಡೆಂಟ್ ಆಗಿರುತ್ತೆ, ಇಲ್ಲ ಯಾರ್ದು ಪೆಟ್ರೋಲ್ ಖಾಲಿ ಆಗಿರುತ್ತೆ, ನೀವು ಅವರನ್ನ ಒಂದು ಕರ್ಕೊಂಡು ಬಂದ್ಬಿಟ್ಟು ಸ್ಥಳಕ್ಕೆ ಹಂಚ್ತೀರಾ. ಆಮೇಲೆ ತೊಂದರೆ ಇದ್ದರೆ ಪಾಪ ಒಂದು ಕಾಲು ಇಟ್ಕೊಂಡು ಅವ್ರಿಗೆ ತಳ್ಳಿಬಿಟ್ಟು ಅವ್ರು ಎಲ್ಲೋ ಒಂದು ಸ್ಥಳಕ್ಕೆ ಅವ್ರು ಸೇರ್ಬೇಕಂತ ಒಂದು ಅವಕಾಶ ಮಾಡಿಕೊಡ್ತೀರಾ. ಇಂಥ ಜನಗಳಿಗೆ ನಾವು ಮನಸ್ಫೂರ್ತಿಯಾಗಿ ಒಂದು ಕೇಳ್ಕೊಳ್ತೀವಿ ಗೌರ್ಮೆಂಟಿಂದ ದಟ್ ಇವ್ರಿಗೂ ಒಂದು ಇನ್ಶೂರೆನ್ಸು, ಒಂದು ಬಾಳ್ಕೆಯಲ್ಲಿ ಒಂದು ಅಶೂರೆನ್ಸ್ ಇರಬೇಕು. ಅವ್ರಿಗೆ ಏನೋ ತಪ್ಪಾದರೆ ಒಂದು ಇನ್ಶೂರೆನ್ಸ್ ಕಂಪನಿ ಕಡೆಯಿಂದ ಅವ್ರಿಗೆ ಯಾವುದೋ ಒಂದು ಗ್ರ್ಯಾಚ್ಯುಟಿ ಇಲ್ಲ ಯಾವುದೋ ಒಂದು ಅಮೌಂಟ್ ಸಿಗ್ಬೇಕಂತ ಕೇಳ್ಕೊತೀವಿ. ಇದೆಲ್ಲ ಆದಮೇಲೆ ನೀವು ಎಲ್ಲ ಸೇವೆಯಲ್ಲಿ ಇದ್ದೀರಾ, ನಿಮಗೆಲ್ಲ ಒಂದು thanks and congratulations ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಸೆಕ್ರೆಟರಿ ರವಿಚಂದ್ರ ಅಂತ.
ನಿರಂತರವಾಗಿ ಕಳೆದ 20 ವರ್ಷಗಳಿಂದ ಈ ನಮ್ಮ ಬೆಂಗಳೂರು ನಗರದಲ್ಲಿ ಈ ನಮ್ಮ ವಿ ವಿ ಪುರಂ ಕ್ಷೇತ್ರ, ಈ ಪಾರ್ವತಿಪುರಂ ಕ್ಷೇತ್ರ ಆಗ್ಬೋದು, the ಬೆಂಗಳೂರು ಆಟೋ ರಿಕ್ಷಾ ಡೀಲರ್ಸ್ ಮತ್ತು ಡ್ರೈವರ್ಸ್ ಅಸೋಸಿಯೇಷನ್ ಅಂತ ಒಂದು ಗುರ್ಸ್ಕೊಂಡಿರೋದು ಹಾಗೂ ಖ್ಯಾತಿ ಪಡೆದಿರುವಂತ ಈ ನಮ್ಮ ಆಟೋ ಚಾಲಕರ ಒಂದು ಸಂಘ ಮತ್ತು ಚಾರಿಟೇಬಲ್ ಟ್ರಸ್ಟ್ ಎರಡೂ ಇದೆ. ಕಳೆದ ಅನೇಕ ವರ್ಷಗಳಿಂದ ಸಾಮಾಜಿಕ ಸೇವೆಯಲ್ಲಿ ತೊಡಗಿರುವಂತಹ ಈ ಸಂಸ್ಥೆ ಕೋವಿಡ್ ಸಂದರ್ಭದಲ್ಲಿ ಸುಮಾರು ಇವಾಗ ಇದಾಗಿ ನಮ್ಮ ಈ ಸಂಸ್ಥೆಯ ಕಾರ್ಯದರ್ಶಿಗಳಾದ, ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಡಿ ಪಿ ರವಿಚಂದ್ರ ಅವರು ಸ್ಪಷ್ಟವಾಗಿ ಹೇಳಿದ್ರು. ಸುಮಾರು ಒಂದು 2 ಕೋಟಿಯಷ್ಟು ಅವರು ದಿನಸಿ ಏನೈತೆ, ದಿನಸಿ ಎಲ್ಲ ಅವ್ರನ್ನ ಪ್ರತಿಯೊಂದು ಮನೆಗೆ ಹೋಗಿ ತಲುಪಿಸಿದ್ದಾರೆ. ಹಾಗೆಯೂ ಈ ನಮ್ಮ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಅಲ್ಲಿ ಉಚಿತ ಕಣ್ಣಿನ ತಪಾಸಣೆ, ಉಚಿತ ಆರೋಗ್ಯ ತಪಾಸಣೆ, ಶುಗರು, ಬಿಪಿ, ಕಣ್ಣಿನ ತಪಾಸಣೆ, ಈ ತರ ಎಲ್ಲ ಆರೋಗ್ಯ ಶಿಬಿರಗಳನ್ನು ಸಹ ಏರ್ಪಡಿಸಿದ್ದಾರೆ. ಹಾಗೆಯೇ ಮತ್ತು ವಿದ್ಯಾರ್ಥಿ ವೇತನ, ಬಡ ವಿದ್ಯಾರ್ಥಿ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ವಿದ್ಯಾರ್ಥಿ ವೇತನ ಮತ್ತು ಆಟೋ ಚಾಲಕರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ಈ ರೀತಿ ಕಾರ್ಯವನ್ನು ನಿರ್ವಹಿಸಿಕೊಂಡು ಬರುತ್ತಾ, ಹಾಗೆಯೂ ಸುಮಾರು ಒಂದು ನಾನು ಕಂಡು ಬಂದಿರತಕ್ಕಂತಹ ಕಾರ್ಯಕ್ರಮದಲ್ಲಿ ಟೌನ್ ಹಾಲ್ ಆಗಿರ್ಬೋದು, ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಆಗಿರ್ಬೋದು, ಬೇರೆ ಬೇರೆ ನಮ್ಮ ನಗರದಾದ್ಯಂತ ಫಂಕ್ಷನ್ ಹಾಲ್ ಇರ್ಬೋದು, ಅದರಲ್ಲೆಲ್ಲ ಆಟೋ ಚಾಲಕರಿಗೆ ಉಚಿತ ಯೂನಿಫಾರ್ಮು ಮತ್ತು ಅಪಘಾತದಲ್ಲಿ ಗಾಯಗೊಂಡಿರುವಂತಹ ಆಟೋ ಚಾಲಕರಿಗೆ ಧನ ಸಹಾಯ, ಈ ರೀತಿ ಒಳ್ಳೆ ಕಾರ್ಯವನ್ನು ನಿರ್ವಹಿಸಿಕೊಂಡು ಮುಂದುವರಿಸ್ತಾ ಇದ್ದಾರೆ. ನಾವು ಹಿಂದೂ, ಮುಸ್ಲಿಮ್ಸು, ಕ್ರೈಸ್ತ, ಸಿಖ್ ಸಮುದಾಯದ ಧರ್ಮಗುರುಗಳು, ಸರ್ವ ಜನಾಂಗದ ಶಾಂತಿಯ ತೋಟ ಈ ನಮ್ಮ ನಾಡು. ಈ ಆಟೋ ಚಾಲಕರ ಅಸೋಸಿಯೇಷನ್ ಅನ್ನ ಅಧ್ಯಕ್ಷರುಗಳಾದಂತಹ ಅಲ್ಹಾಜ್ ಶೇಖ್ ಅಹಮದ್ ರವರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀ ಡಿ ಪಿ ರವಿಚಂದ್ರರವರು, ಹಾಗೆ ಫೈನಾನ್ಸ್ ಕಂಟ್ರೋಲರ್ ಕಿವರಾಜ್ ಮೋಟಾರ್ಸ್ಗೆ ಶ್ರೀ ರೋಷನ್ ಲಾಲ್ಜಿ ಅವರು ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಬಹಳ ಅತ್ಯುತ್ತಮವಾಗಿ ಅವ್ರು ಏನೈತೆ ಅವ್ರದ್ದು, ಅವರಿಂದ ಏನ್ ಮಾಡಬೇಕು ಎಲ್ಲ ಅವ್ನು ನಿರ್ವಹಿಸಿಕೊಂಡು ಪ್ರತಿಯೊಂದು ಆಟೋ ಡ್ರೈವರ್ಗೆ ಆಶ್ರಯನಾಗಿ ನಿಂತಿದ್ದಾರೆ. ಅವರು ಸಹ ಎಲ್ಲರೂ ಕರೆಸಿ ನಮ್ಮನ್ನು ಇವತ್ತು ಕುಂಬಾಳ ನೀಡಿ, ಆಟೋ ಚಾಲಕರ ಅಸೋಸಿಯೇಷನ್ ಇಂದ ಕುಂಬಾಳ ನೀಡಿ ನಮಗೆ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾಲ್ಕು ಧರ್ಮ ಗುರುಗಳನ್ನು ಗೌರವಾರ್ಪಿಸಿದ್ದಾರೆ, ಗೌರವಾರ್ಪಣೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆಯೂ ಅಲ್ಲಾಹ ಪರಮಾತ್ಮ ದೇವರು, ಆ ಗಾಡ್, ಆ ಪರಮಾತ್ಮನೊಂದಿಗೆ ಪ್ರಾರ್ಥನೆ ನಾವು ಸಲ್ಲಿಸ್ತಾ ಇದ್ದೀವಿ. ಸದಾಕಾಲ ಈ ನಮ್ಮ ಏಕತೆ, ಈ ಆಟೋ ಚಾಲಕರ ಸಮಗ್ರತೆ, ಸಹಬಾಳ್ವೆ ಜಗತ್ತಿರುವವರೆಗೂ ಬಾಳಲಿ, ಬೆಳಗಲಿ, ಉಳಿಯಲಿ ಅಂತ. ಮತ್ತು ಏನೇನವರು ಮುಂದಿನ ಕಾರ್ಯಗಳು ಸಮಾಜ ಸೇವೆಗೆ ಪ್ರತಿಯೊಂದಕ್ಕೂ ಪ್ರತಿಯೊಬ್ಬರಿಗೂ ಏನೇನು ಅವ್ರು ಒಳ್ಳೇದಾಗಬೇಕು ಅಂತ ಆಶಿಸಿಕೊಂಡು ಮಾಡ್ತಾ ಇದ್ದಾರೆ. ಅದರಲ್ಲಿ ಅವ್ರಿಗೆ ಅಭಿವೃದ್ಧಿ ಆಗ್ಲಿ ಮತ್ತು ನಮ್ಮ ಹೃದಯಪೂರ್ವಕ ಅವ್ರಿಗೆ ಆಶೀರ್ವಾದ ಸದಾ ಕಾಲ ಅವ್ರ ಮೇಲೆ ಆಶ್ರಯದಾಗಿ ನಿಂತಿರುತ್ತೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.
ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸುಷ್ಠುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ. ಇವತ್ತಿನ ದಿವಸ ಎಲ್ಲ ಆಟೋ ಚಾಲಕರೆಲ್ಲರೂ ಸಹ 20ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಇಲ್ಲೆಲ್ಲರೂ ಸೇರಿದ್ದೀವಿ. ಸಾಮಾನ್ಯವಾಗಿ ಯಾವುದೇ ಒಳ್ಳೆಯ ಕೆಲಸ ಆಗಬೇಕಾದ್ರೂ ವಿಘ್ನಗಳು ಅನೇಕ ಭಾಗ ಬರುತ್ತೆ. ಆ ವಿಘ್ನಗಳೆಲ್ಲ ನಿವಾರಣೆ ಮಾಡೋದಕ್ಕೋಸ್ಕರ ಈ ಒಂದು ಅಸೋಸಿಯೇಷನ್ನು ಸ್ಥಾಪನೆಗೊಂಡಿದೆ. 20 ವರ್ಷಗಳಿಂದ ನಿಮ್ಗೆ ಏನೇ ವಿಘ್ನಗಳು ಬಂದ್ರೂ ಆ ವಿಘ್ನ ಪರಿಹಾರ ಮಾಡೋದಕ್ಕೋಸ್ಕರ ಈ ಒಂದು ಸಂಸ್ಥೆ ನಿಮಗೆ ಅನುಕೂಲವಾಗಿದೆ. ಕೇವಲ ವಿಘ್ನ ನಿವಾರಣೆ ಆದರೆ ಮಾತ್ರ ಸಾಲದು, ಅದಕ್ಕೆ ಮಹಾಲಕ್ಷ್ಮಿ ಕಟಾಕ್ಷ ಬೇಕು. ಮಹಾಲಕ್ಷ್ಮಿ ಕಟಾಕ್ಷ ಇಲ್ಲದೆ ಯಾವುದೂ ನಡೆಯೋದಿಲ್ಲ. ಆದ್ದರಿಂದ ನಮ್ಮ ಸಾಹೇಬರು ಮಹಾಲಕ್ಷ್ಮಿ ಕಟಾಕ್ಷವಾಗಿ ಮುಂದೆ ನಿಂತು ಎಲ್ಲ ಆಟೋ ಚಾಲಕರಿಗೂ ಸಹ ಲಕ್ಷ್ಮಿಯ ಅನುಗ್ರಹ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವ್ರಿಗೂ ಸಹ ನಮ್ಮ ಪ್ರಾರ್ಥನೆ ಮಾಡಿದ ನಂತರ ಈ 20 ವರ್ಷಗಳು ನಡೆಸ್ಕೊಂಡು ಬಂದಿರುವಂತಹ ನಿಮಗೆಲ್ಲರಿಗೂ ಸಹ ಆ ಪರಮಾತ್ಮ ಅನುಗ್ರಹ ಮಾಡಲಿ ಅಂತ ಹೇಳೋದಕ್ಕೋಸ್ಕರ ಎಲ್ಲ ಧರ್ಮದ ಆಚಾರ್ಯರು ಸಹ ಬಂದಿದ್ದಾರೆ. ಅವರ ಆಚಾರ್ಯಗಳ ಆಶೀರ್ವಾದದಿಂದ ಕೋವಿಡ್ ಸಮಸ್ಯೆ ಏನು ಹೇಳಿದ್ವಿ ನಾವು, ಅದು ನಮ್ಮ ಎಚ್ಚೆತ್ಕೊಳ್ಳೋಕ್ಕೋಸ್ಕರ ಒಂದು ಬಂದಿದ್ದದು. ಒಂದು ಧರ್ಮ ಇದೆ, ನಮ್ಮ ನಮ್ಮ ಧರ್ಮ ನಾವು ಕಾಪಾಡ್ಕೋಬೇಕು, ಎಲ್ಲ ಜನಕ್ಕೂ ಸಮಾನತೆಯಿಂದ ನೋಡ್ಕೋಬೇಕು ಅಂತ ನಮಗೆ ತಿಳಿಸೋದಕ್ಕೋಸ್ಕರ ಆ ಒಂದು ಘಟ್ಟ ಬಂತು, ಆ ಕೋವಿಡ್ ಅನ್ನೋ ಒಂದು ಮಾರಿ ಬಂತು. ಅದು ಹೋದ ನಂತರ ನಮಗೆಲ್ಲರಿಗೂ ಅರಿವಾಗಿದೆ, ನಾವೆಲ್ಲರೂ ಒಂದೇ, ಬೇರೆ ಬೇರೆ ಧರ್ಮ ಇರಬಹುದು, ಅದೇ ಸಾರ ಒಂದೇ, ಮನುಷ್ಯ ಧರ್ಮ. ಆ ಮನುಷ್ಯ ಧರ್ಮದಲ್ಲಿ ನಾವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ಪರಮಾತ್ಮ ನಮ್ಮ ನಮ್ಮ ಧರ್ಮದಲ್ಲಿ ಏನು ಹೇಳಿದಾನೆ ನಮಗೆ ಅವನು ಅನುಗ್ರಹ ಮಾಡ್ತಾನೆ ಅನ್ನೋದಕ್ಕೋಸ್ಕರ, ಸಾರೋದಕ್ಕೋಸ್ಕರ ಎಲ್ಲ ಒಂದು ಧರ್ಮದ ಆಚಾರ್ಯರು ಬಂದು ಎಲ್ಲರಿಗೂ ಸಹ ಆಶೀರ್ವಾದ ಮಾಡ್ತಾ ಇದ್ದೀವಿ. ಮಹಾಲಕ್ಷ್ಮಿ ಸ್ವರೂಪವಾಗಿ ಎಲ್ಲರಿಗೂ ಸಹ ಆಶೀರ್ವಾದ ಮಾಡ್ತಾ ಇದ್ದೀವಿ. ನೀವು ಸಹ ಆ ಕೃಷ್ಣ ಪರಮಾತ್ಮ ಹೇಗೆ ರಥಾನ ನಡೆಸ್ಕೊಂಡು ಮುಂದೆ ಬಂದು ಅರ್ಜುನನಿಗೆ ಗೆಲುವು ಕೊಟ್ಟನೋ, ಭಗವದ್ಗೀತೆಯಲ್ಲಿ. ಅದೇ ರೀತಿ ನೀವುಗಳು ಸಹ ಆಟೋ ಚಾಲಕರು ಏನಿದ್ದೀರಾ, ಯಾರ್ಯಾರಿಗೆ ಏನೇನು ಕಷ್ಟ ಇದೆ, ಜನಸೇವೆ ಜನಾರ್ದನ ಸೇವೆ ಅನ್ನೋ ಹಾಗೆ ಯಾರ್ಯಾರಿಗೆ ಏನೇನು ತೊಂದರೆಗಳಿದೆ ಅವ್ರ ಮನೆಯ ಬಾಗಿಲಿನ ಕರ್ಕೊಂಡು ಹೋಗಿ ಅವ್ರು ಎಲ್ಲಿ ಗುರಿ ಮುಟ್ಟಬೇಕೋ ಆ ಜಾಗದಲ್ಲಿ ಬಿಟ್ಬಿಟ್ಟು ಬರ್ತಾ ಇದ್ದೀರಾ. ಅದು ಶ್ರೇಷ್ಠವಾದ ಧರ್ಮ, ಮಹದಾದ ಉಪಕಾರ. ಆ ಉಪಕಾರದಿಂದ ಅವ್ರಿಗೆ ಎಷ್ಟೋ ಅನುಕೂಲಗಳಾಗುತ್ತೆ. ಇದು ಹೀಗೆ ಮುಂದುವರಿಸ್ಕೊಂಡು ಬಂದು 100 ವರ್ಷ ನಿಮ್ಮ ಈ ಒಂದು ವಾರ್ಷಿಕೋತ್ಸವ ಆಚರಣೆ ಮಾಡಲಿ ಅಂತ ಆ ಪರಮಾತ್ಮನ ಕೇಳ್ಕೊತೀನಿ.
ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೆ ಹೊಸ ವರ್ಷ ಶುಭಾಶಯಗಳು. ಈ 2024ನೇ ವರ್ಷದಲ್ಲಿ ನೀವು ಮಾಡುವ ಎಲ್ಲ ಪ್ರಯತ್ನಗಳಲ್ಲಿ ಜಯ ಕೊಳ್ಳಲಿ ಎಂದು ಪ್ರಾರ್ಥಿಸ್ತೇನೆ. Bangalore Auto Rickshaw Dealers and Drivers Association ಈ 20ನೇ ವರ್ಷದ ಆನಿವರ್ಸರಿಯಲ್ಲಿ ಭಾಗವಹಿಸಲು ದೇವರು ಕೊಟ್ಟಿದ್ದ ಈ ಒಳ್ಳೆಯ ಸಮಯಕ್ಕೆ ಕೃತಜ್ಞತೆ ಸಲ್ಲಿಸುತ್ತೇನೆ. ಈ ವರ್ಷ ನಮ್ಮಲ್ಲಿ ಪ್ರತಿಯೊಬ್ಬರಿಗೆ ಬಹಳ ಮುಖ್ಯವಾಗಿದೆ. ಯಾಕಂದ್ರೆ ನಾವು ನಮ್ಮ ಸಂಸದರನ್ನು ಆಯ್ಕೆ ಮಾಡಲು ಸಿದ್ಧರಾಗಿದ್ದೇವೆ ಮತ್ತು ಈ ರಾಷ್ಟ್ರವನ್ನು ಐಕ್ಯತೆಯಿಂದ ದೇಶವಾಗಿ ಆಳಲು ಸರಿಯಾದ ವ್ಯಕ್ತಿಗಳನ್ನು ಆಯ್ಕೆ ಮಾಡಲು ದೇವರು ಅವಕಾಶ ಬುದ್ಧಿ ವಂದ್ಯವನ್ನು ನೀಡವಿ ಎಂದು ಪ್ರಾರ್ಥಿಸ್ತೇನೆ. ದೇವರು ನಿಮ್ಮೆಲ್ಲರಿಗೂ.